So ನಮ್ಮ ಅಂಬಾಸಿಡರ್ಸು, ಬ್ರ್ಯಾಂಡ್ ಅಂಬಾಸಿಡರ್ಸು, ಕ್ಯಾಪ್ಟನ್ನು ದಯವಿಟ್ಟು ಎಲ್ಲರೂ ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿಸ್ಕೋತಾ ಇದ್ದೀವಿ. ಟೀಮ್ ಓನರ್ ನಮ್ಮ ಕುಶಾಲ್ ಗೌಡ್ರು ಮತ್ತು ಚೇತನ್ ಸೂರ್ಯರವರು ಕೋ ಓನರ್. ಟೀಮ್ ಕ್ಯಾಪ್ಟನ್ ಬಂದು ನಮ್ಮ Anirudh ಸರ್ ಅವರು, ಅದರ ಜೊತೆಗೆ ಟೀಮ್ ವೈಸ್ ಕ್ಯಾಪ್ಟನ್ ಬಂದು ರವಿ ವರ್ಮಾ ಅವರು, ಐಕಾನ್ ಪ್ಲೇಯರ್ ಬಂದು ನಮ್ಮ ರವಿ ಚೇತನ್ ರವರು. ಸೊ ನಮ್ಮ ಕಂಪ್ಲೀಟ್ ಸಂಪೂರ್ಣವಾದ ತಂಡ ವೇದಿಕೆ ಮೇಲಿದೆ. You me Kings, ಜೋರಾದ ಚಪ್ಪಾಳೆ ನಮ್ಮ ತಂಡಕ್ಕೆ. ಸೊ ನಮ್ಮ ಕುಶಾಲ್ ಗೌಡ್ರು, ಕಂಗ್ರ್ಯಾಚುಲೇಷನ್ಸ್. ಅನಿಲ್ ಸರ್ ಇಲ್ಲೇ ಇದ್ದಾರೆ, Anirudh ಸರ್ ಅವರು. ಸೊ ಕುಶಾಲ್ ಗೌಡ್ರು ಸರ್, ಏನ್ ಸರ್ ಫುಲ್ಲು ನಮ್ಮ ಚೆನ್ನಾಗಿರುವಂಥ ನಮ್ಮ ಸ್ಯಾಂಡಲ್ವುಡ್ನ ಒಳ್ಳೊಳ್ಳೆ ಹೀರೋಯಿನ್ಸ್ನೆಲ್ಲ ನಿಮ್ಮ ಟೀಮಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ. <laughs> ಓಕೆ, ಸೊ ಈಗ the Jersey launch happens. ಮೊದಲಿಗೆ ಲಾಂಚಿಂಗ್ ಸರ್ ಅವ್ರನ್ನ ಮಾತಾಡ್ಸೋಣ. ನಮ್ಮ UV ಕಿಂಗ್ಸ್ನ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ ಅವರ ಅಳಿಯಂದ್ರು ನಮ್ಮ Anirudh ಸರ್ ಅವರು. ಸರಳತೆಗೆ ಸರಳ, ಸದಾ ಹಸನ್ಮುಖಿಯಾಗಿ ಸರಳತೆಗೆ ಮತ್ತೊಂದು ಹೆಸರು ನಮ್ಮ Anirudh ಸರ್ ಅಂತ ಹೇಳ್ಬೋದು. ಸರ್, ನೀವು ನಿಮ್ಮ ತಂಡದ ಕುರಿತಾಗಿ ಇವತ್ತು ಜರ್ಸಿ ಲಾಂಚ್ ಆಗಿದೆ, ಏನ್ ಹೇಳ್ತೀರಾ?
ನಮಸ್ಕಾರ ಎಲ್ರಿಗೂ. ಬಹಳ ಸಂತೋಷ ಇದೆ. ಇದು ನಾನು ಬರ್ತಿರೋದು ಎರಡನೇ ವರ್ಷ. ಹೋದ ವರ್ಷ ಕೂಡ ಅತ್ಯದ್ಭುತವಾದಂಥ ಅನುಭವ ಕೊಡ್ತು. ಈ ವರ್ಷ ಕೂಡ ಹೊಸ ಅನುಭವ ಕೊಡುತ್ತೆ ಅನ್ನೋ ಒಂದು ಆಶಯದಲ್ಲಿ ನಾನಿದ್ದೀನಿ. ನಾನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಪದ್ಮಶ್ರೀ ಪುರಸ್ಕೃತರಾದ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ರವರ ಕುಟುಂಬದ ಪರವಾಗಿ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೋಸ್ಕರ ನಾನು ನಮ್ಮ ತಂಡದ ಜೊತೆ ಬರ್ತಾ ಇದ್ದೀನಿ. ಧನ್ಯವಾದಗಳು ಎಲ್ರಿಗೂ, ಅಭಿನಂದನೆಗಳು ಹಾಗೂ ಶುಭಾಶಯಗಳು.
ಧನ್ಯವಾದಗಳು ಸರ್. ಹಾಗೆ ರವಿಚೇತನ್ ಸರ್ ಅವರು, ನಿಮ್ಮ ಎರಡು ಮಾತುಗಳು UV ಕಿಂಗ್ಸ್ನ ಅಂಗವಾಗಿ. ಸೊ ನಮ್ಮ ಆ್ಯಕ್ಚುಲಿ ಹೇಳ್ಬೇಕಾ, ಸಾರಿ ಸರ್, ಏನಂದ್ರೆ ನಮ್ಮ ಕುಶಾಲ್ ಗೌಡ್ರು ಏನಿದ್ರು ಫುಲ್ ಜೋರಾಗಿ ಖರ್ಚು ಕಿರ್ಚೆಲ್ಲ ಮಾಡಿ ಜೋರಾಗಿ ನೋಡ್ಕೊಳ್ಳೋದು ಅವ್ರ ಕೆಲಸ, ಮಾತಾಡಲ್ವಂತೆ ಅವರು, ತುಂಬ ನಾಚಿಕೆ ಸ್ವಭಾವ, ಮಾತಾಡಲ್ಲ. ಆದ್ರಿಂದ ನಮ್ಮ ರವಿಚೇತನ್ ಸರ್ ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. Welcome to Rajcup season 7. ನಾವು ಸೀಸನ್ 1ಇಂದ ಆಡ್ತಾ ಬಂದಿದ್ದೀವಿ. ಸೀಸನ್ 7ವರೆಗೂ ನಮ್ಮ ಪಯಣ ನಡೆದಿದೆ. ಎಷ್ಟೋ ಜನ ಇಲ್ಲಿ ಹೊಸಬ್ರು ಬಂದಿದ್ದಾರೆ, ಅವ್ರಿಗೂ ಕೂಡ welcome ಹೇಳ್ತಾ ರಾಜ್ ಕಪ್ಗೆ. ಮೊದಲಿಗೆ ಎಲ್ಲರೂ ಅಂದ್ಕೊಂಡಿದ್ರು, ಏನು ಎಲ್ಲರೂ ಈ ಥರ ಟ್ರೆಡಿಷನಲ್ ಬಂದಿದ್ದೀರಾ ಅಂತ. ನವಂಬರ್ ಅಂತ ಬಂದ ತಕ್ಷಣ ನಿಮ್ಗೆಲ್ಲರಿಗೂ ಗೊತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂತ. ಸೊ ಅದೊಂದು ವಾತಾವರಣ, ಒಂದು ಹಬ್ಬದ ವಾತಾವರಣ. ಸೊ ನವಂಬರ್ ಬಂದ ತಕ್ಷಣ ನಮ್ಮ Rajcup ನೆನಪಾಗುತ್ತೆ. ಇದು ಒಂದು ಹಬ್ಬ. ಈ ಹಬ್ಬಕ್ಕೆ ನಾವೆಲ್ಲರೂ ಈ ಒಂದು ನಮ್ಮ ಟ್ರೆಡಿಷನಲ್ ವೇರಲ್ಲಿ ಬಂದಿದ್ವಿ. ಅದೇ ನಮ್ಮ ಸ್ಪೆಷಾಲಿಟಿ. ಆಮೇಲೆ ನಮ್ಮ ಓನರ್ದು ಒಂದು ರಿಕ್ವೆಸ್ಟ್ ಇತ್ತು, ಎಲ್ಲರೂ ಇದನ್ನ ಹಾಕೋಬೇಕು ಅಂತ. ಒಂದು ನಮ್ಮ ಓನರ್ ಬಗ್ಗೆ ಒಂದು ಎರಡು ಮಾತು ಹೇಳಬೇಕಾಗತ್ತೆ. ಅವರು basically business man, Bisleri mineral water ಅವರ ಡಿಸ್ಟ್ರಿಬ್ಯೂಟ್ರು, ಹಾಗೆ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಇದೆ. At the same time he's a land developer ಕೂಡ, and is a good human being and good owner too. Thank you sir, thank you very much. So ಜಾಸ್ತಿ ಮಾತಾಡಲ್ಲ, let the best team win. ಯಾಕಂದರೆ ಎಲ್ಲ ಟೀಮು ಸ್ಟ್ರಾಂಗ್ ಇದೆ, ಯಾವುದು ವೀಕ್ ಅಂತೇನಿಲ್ಲ. ಆವತ್ತಿನ ಡೇ ಯಾರಿಗಾಗತ್ತೆ ಗೊತ್ತಿಲ್ಲ, ಬಟ್ ಯಾರು ಗೆಲ್ಲಿ ಸೋಲ್ಲಿ ನಮ್ಮ Rajcup ನಾವು ಗೆಲ್ಸೋಣ. Thank you.
ಧನ್ಯವಾದಗಳು. Thank you so much UV Kings ಸಂಪೂರ್ಣವಾದ ತಂಡಕ್ಕೆ ಧನ್ಯವಾದ. All the best. ಈ ಸಲ ಕಪ್ ನಿಮ್ದ ಆಗತ್ತಾ? ಶೋರ್. ಕುಶಾಲ್ ಗೌಡ್ರು,
ಅವ್ರಿಗೆ ಮೈಕೇ ಬೇಡ, ಮೈಕ್ ಕೊಟ್ಟರೆ ಕಂಟಿನ್ಯೂಸ್ ಹೋಗ್ತಾನೆ ಇರ್ತದೆ, ಅದಕ್ಕೆ ಅವ್ರು ಮಾತಾಡಲ್ಲ ಅಂತ ಹೇಳಿದ್ದಾರೆ.
thank you, thank you, thank you. Mic volume ಜಾಸ್ತಿ ಮಾಡಿ ಆ್ಯಂಕರ್ ಮಾತ್ರ. Thank you, thank you so much UV Kings ಅವರಿಗೆ. ಹೌದು, ಆ್ಯಕ್ಚುಲಿ ಅವರು ಹೇಳ್ತಾ ಇದ್ರು ಫೋನ್ ಮಾಡಿಬಿಟ್ಟು, ಅಮ್ಮ ನನ್ನ ಮಾತಾಡ್ಸ್ಬೇಡ, ನಿಂಗೆ ಒಂದು ಪೇರ್ ಶೂಸ್ ಕೊಡಿಸ್ತೀನಿ ಅಂತ. All right, thank.